ಮೊದಲ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕದಿಂದ ಕೃಷ್ಣ ಹಾಗೂ ಅರ್ಜುನರನ್ನು ಹೆಸರಿಸಲು ಬಳಸಿದ ಬೇರೆ ಬೇರೆ ಪದಗಳ ಸಂದರ್ಭೋಚಿತವಾದ ವಿಶೇಷಾರ್ಥಗಳನ್ನು ನೋಡೋಣ. ಈ ಪದಗಳನ್ನು ಮೂಲ ಪಾತ್ರಧಾರಿಗಳು ಬಳಸಿರಬೇಕೆಂದಿಲ್ಲ. ಮಹರ್ಷಿ ವ್ಯಾಸರು ಶ್ಲೋಕಗಳನ್ನು ರಚಿಸುವಾಗ ಸೂಕ್ಷ್ಮವಾದ ಅರ್ಥಗಳನ್ನು ತಿಳಿಸಲು ನಮಗಾಗಿ ಅವುಗಳನ್ನು ಬಳಸಿದ್ದಾರೆ ಎನ್ನಬಹುದು. ಶ್ಲೋಕ ಇಪ್ಪತ್ತೊಂದರಲ್ಲಿ ಎರಡೂ ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸು ಎಂದು ಅರ್ಜುನ ಹೇಳುವಾಗ ಕೃಷ್ಣನಿಗೆ "ಅಚ್ಯುತ" ಎಂಬ ಪದ ಬಳಸಲಾಗಿದೆ. ಅಚ್ಯುತ ಎಂದರೆ ಜಾರದೇ ಇರುವವನು ಎಂದರ್ಥ. ಎರಡು ಪಕ್ಷಗಳ ಗುಣಾವಗುಣಗಳನ್ನು ಅರಿಯಲು ಮಧ್ಯೆ ನಿಂತಾಗ ಯಾವುದೇ ಒಂದು ಕಡೆಗೆ ಜಾರದೇ ಸ್ಥಿರವಾಗಿ ನಿಲ್ಲುವ ಒಂದು ಆಧಾರ ಬೇಕು. ಆ ಆಧಾರವನ್ನು ಗಟ್ಟಿಯಾಗಿ ಹಿಡಿದುಕೊಂಡಾಗ ಸ್ವಲ್ಪ ಜಾರಿದರೂ ಮತ್ತೆ ಸಮತೋಲನ ಸಾಧಿಸಲು ಸಹಾಯವಾಗುತ್ತದೆ. ಇಲ್ಲಿ ಅರ್ಜುನ ಕೃಷ್ಣನನ್ನು ಅಂತಹ ಆಧಾರವನ್ನಾಗಿ ಹಿಡಿದಿದ್ದಾನೆ. ಭಾರೀ ವಿಷಾದಕ್ಕೆ ಒಳಗಾಗಿ ರಥದಲ್ಲೇ ಕುಸಿದು ಕುಳಿತಿದ್ದಾನೆ. ಆದರೆ ಕೃಷ್ಣನನ್ನು ಬಿಟ್ಟು ಹೋಗಿಲ್ಲ.